ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾವು ಸೂಕ್ಷ್ಮವಾಗಿರುವಂತಹ ಟಾಪಿಕ್ಕು ವಿವಾಹೇತರ ಸಂಬಂಧ ಅಂದ್ರೆ ಅಫೇರ್ಸ್ ಬಗ್ಗೆ ಮಾತಾಡೋಣ. ಆಕ್ಚುಲಿ ಅಫೇರು ವಿವಾಹೇತರ ಸಂಬಂಧ ಅಂದ್ರೆ ಧರ್ಮಬದ್ಧವಾಗಿ ಗಂಡು ಮತ್ತು ಹೆಣ್ಣು ಅಥವಾ ಅವರ ಕುಟುಂಬದವರು, ಕೆಲವೊಂದ್ರಲ್ಲಿ ಲವ್ ಮ್ಯಾರೇಜ್ ಆಗುತ್ತೆ, ಕೆಲವೊಂದ್ರಲ್ಲಿ ಕುಟುಂಬ ವರ್ಗದವರು ಒಪ್ಪಿ ಮದುವೆ ಮಾಡಿಕೊಟ್ಟಿರುವಂತಹ ಸಂಬಂಧಗಳನ್ನ ಬಿಟ್ಟು ಅವರ ಇಚ್ಛಾನುಸಾರ ಆ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಇನ್ನೊಬ್ಬರ ಸಂಬಂಧವನ್ನ ಬೆಳೆಸೋದು ವಿವಾಹೇತರ ಸಂಬಂಧ ಅಥವಾ ಅಫೇರ್ಸ್ ಅಂತ ಕರಿತೀವಿ. ಆ ಇಲ್ಲಿ ಆ ನನ್ನ ಪ್ರಕಾರ ಎರಡು ಕ್ಯಾಟಗರಿ ಇರುತ್ತೆ. ಒಂದು, ಅದರಲ್ಲಿ ಖುಷಿಯಾಗಿರ್ತಾರೆ, ಅವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಬೇಕಿರುತ್ತೆ, ಆ ಎಂಜಾಯ್ಮೆಂಟ್ ಬೇಕಿರುತ್ತೆ, ತಾನು ಮಾಡೋದೇನು ತಪ್ಪು ಅಂತ ಅನ್ನಿಸ್ತಾ ಇರಲ್ಲ. ಲೈಫ್ ತುಂಬಾ ಚಿಕ್ಕದಿದೆ, ಇದನ್ನ ಎಂಜಾಯ್ ಮಾಡ್ಬೇಕು, ನಮ್ಗೆ ಹೇಗ್ ಬೇಕೋ ಹಾಗೆ ಬಿಂದಾಸಾಗಿರ್ಬೇಕು ಅಂತಾರೆ. ಅವರಿಗಂತೂ ಖಂಡಿತ ಈ ವಿಡಿಯೋ ಅಲ್ಲ. ಆ ಕೆಲವು ಸಂಬಂಧಗಳಿರುತ್ತೆ, ಯಾಕೆ ಈ ರೀತಿ ಆಗಿದೆ ಅಂತ ಗೊತ್ತಿರಲ್ಲ, it happens ಅನ್ನೋ ತರ ಒಂದು ಸಂಬಂಧವನ್ನ ಬೆಳೆಸ್ತಾರೆ. ವಿವಾಹೇತರ ಅಂದ್ರೆ ಆ ತನ್ನ ಹಸ್ಬೆಂಡ್ ಅಥವಾ ತನ್ನ ವೈಫ್ ಅಲ್ದಿರ ಇನ್ನೊಬ್ಬರ ಜೊತೆ ಶಾರೀರಿಕವಾಗಿ ಮಾನಸಿಕವಾಗಿ ಒಂದು ಸಂಬಂಧವನ್ನ ಬೆಳೆಸ್ತಾರೆ. ಯಾಕೆ ಆ ರೀತಿ ಆಯ್ತು ಅನ್ನೋದು ಅವ್ರಿಗಷ್ಟು ನಾಲೆಜ್ ಇರಲ್ಲ, ಬಟ್ ಅದರಿಂದ ಹೊರಗಡೆ ಬರಕ್ ಆಗ್ದಿರ ಒದ್ದಾಡ್ತಾ ಇರ್ತಾರೆ. ಯಾಕಾದ್ರೂ ನಾನು ಈ ರೀತಿ ಮಾಡ್ಕೊಂಡು, ನನ್ ಬುದ್ಧಿಗೆ ಏನಾಗಿತ್ತು, ಛೆ ನಾನು ಎಂಥ ತಪ್ಪು ಮಾಡ್ಕೊಂಡ್ಬಿಟ್ಟೆ, ನನಗಿದೀಗ ಬೇಡ, ಆದ್ರೆ ಹೊರಗಡೆ ಬರ್ಬೇಕಂದ್ರೂ ನನ್ ಕೈಲಿ ಬರಕ್ ಆಗ್ತಾ ಇಲ್ವಲ್ಲ ಅನ್ನೋರಿಗ್ ಮಾತ್ರ ಈ ವಿಡಿಯೋ. ಆ ಫಸ್ಟ್ ಥಿಂಗ್ ಹೇಳ್ತೀನಿ, ಯಾರು ಈ ರೀತಿ ಸಂಬಂಧಗಳ ಬಗ್ಗೆ ಮಾತಾಡ್ತಾ ಇರ್ತೀರೋ, ಅಂದ್ರೆ ಈ ರೀತಿ ಅದ್ರ ಬಗ್ಗೆ ಗಾಸಿಪ್ ಮಾಡ್ತಾ ಇರ್ತೀರಾ, ಅಥವಾ ಅದೇ ಕೆಲಸವಾಗಿ ಇದು ರಿಯಲ್ ಲೈಫ್ ಅಲ್ಲಿ ನಿಮ್ಮ ಪಕ್ಕದ ಮನೆಯವರು ಎದುರುಗಡೆ ಮನೆಯವರು ಮಾಡ್ತಾ ಇದಾರೆ ಅಂತ ಮಾತಾಡ್ಕೊಳ್ಳೋದಲ್ಲ, ಮೀಡಿಯಾನಲ್ಲೂ ಕೂಡ ಯಾವ ಹೀರೋ ಹೀರೋಯಿನ್ ದೂರ ಆದ್ರು, ಏನ್ ನಡೀತಾ ಇದೆ, ಯಾರು ಯಾರ ಜೊತೆಲಿ ಇದಾರೆ, ಈ ರೀತಿ ಎಲ್ಲ ಯಾರು ಅನ್ಕೋತಾ ಇದ್ದೀರಾ, ಮತ್ತೆ ಇಂಡೈರೆಕ್ಟ್ ಆಗಿ ಅವ್ರನ್ನ ಆಡ್ಕೊಳ್ಳೋದು ಚುಚ್ಚೋದು ಯಾರು ಮಾಡ್ತಾ ಇದ್ದೀರಾ, ಮತ್ತೆ ಇದ್ರ ರಿಗಾರ್ಡಿಂಗ್ಗೆ ಸದಾ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಬರ್ದಿಟ್ಕೊಳ್ಳಿ, ಕಂಪಲ್ಸರಿ ಆಗಾಮಿಕ ಕರ್ಮ ಆಗುತ್ತೆ. ನೆಕ್ಸ್ಟ್ ನೀವು ಅದೇ ಪ್ಲೇಸ್ ಅಲ್ಲೇ ಆ ಎಕ್ಸ್ಪೀರಿಯನ್ಸಿಗೋಸ್ಕರ ಹುಟ್ಟಿ ಅವ್ರು ಏನನ್ನೆಲ್ಲ ಫೇಸ್ ಮಾಡ್ತಾರೋ ಅದನ್ನ ನೀವುಗಳು ಸಹ ಫೇಸ್ ಮಾಡ್ಬೇಕಾಗತ್ತೆ. ಯಾರು ಆ ರೀತಿಲಿ ಹೋಗಿದ್ದೀರಾ ಅಂದ್ರೆ ನಿಮಗ್ ಅರ್ಥನೇ ಆಗ್ದಿರಾ ಯಾಕೆ ಆ ಸಂಬಂಧ ಬೆಳೆಸಿದ್ವಿ, ಯಾಕೆ ನಾವ್ ಈ ರೀತಿ ನಮ್ ಜೀವನವನ್ನ ಹಾಳ್ ಮಾಡ್ಕೊಂಡ್ವಿ ಅಂತ ಇರ್ತೀರೋ, ಫಸ್ಟ್ ಥಿಂಗು ಬುದ್ಧಿ ಕರ್ಮಾನುಸಾರಿಣಿ. ಅಂದ್ರೆ ನಮ್ಮ ಕರ್ಮಗಳ ಪ್ರಕಾರ ನಮ್ಮ ನಾವ್ ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಒಂದು ಸೋಲನ್ನ, ಅಂದ್ರೆ ನಾವು ಭೂಮಿಗೆ ಬಂದಾಗ ನಾ ಹಿಂದೆ ಹಿಡಿ ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳಿದೀನಿ, ತಂದೆ ತಾಯಿ ಅಕ್ಕ ತಮ್ಮ ಅಪ್ಪ ಅಮ್ಮ ತುಂಬಾ ಆಪ್ತರು, ಮತ್ತೆ ಆ ನಮಗಾಗ್ಬೇಕಾಗಿರುವಂತಹ ಹಸ್ಬೆಂಡು, ಇವ್ರನ್ನ ಕ್ಲಿಯರ್ ಆಗಿ ನಾವು ಪ್ರಣಾಳಿಕೆ ಪ್ರಕಾರ ನಾವು ಕಲಿಯೋದಕ್ಕೆ ಅಂತಾನೆ ಸೆಲೆಕ್ಟ್ ಮಾಡ್ಕೊಂಡ್ ಬಂದಿರ್ತೀವಿ. ಸೊ ಈ ಯಾರು ಎಕ್ಸ್ಟ್ರಾ ಅಡಿಷನಲ್ ಆಗಿ ನಮ್ ಲೈಫ್ ಒಳಗಡೆ ಎಂಟರ್ ಆಗ್ತಾರಲ್ವಾ, ಅವ್ರು ಯಾರು ಅಂದ್ರೆ ಪಾಸ್ಟ್ ಲೈಫ್ನ ನಮ್ಮ ಗಂಡ ಅಥವಾ ಹೆಂಡತಿ, ಪ್ರಿಯಕರ ಅಥವಾ ಪ್ರಿಯತಮೆ, ಅಥವಾ ಅವರಿಗೆ ಇದೇ ತರನೇ ಆ.
ಏನು ಸುಮ್ಮನೆ ಇರೋರ್ಗೆ ಈ ರೀತಿಯಾದಂತಹ ಟಾರ್ಚರ್ಸ್ ಕೊಟ್ಟಿರ್ತೀವಿ. ಅಂದ್ರೆ ನಾನು ನಿನ್ನನ್ನು ಇಷ್ಟಪಡ್ತೀನಿ, ನೀನ್ ನನ್ನನ್ನು ಒಪ್ಕೊಳ್ಳೇಬೇಕು, ಈ ರೀತಿಯಾದಂತಹ ಟಾರ್ಚರ್ಸ್ ಕೊಟ್ಟಿರುವಂತಹ. ಮತ್ತೆ ನಮ್ಮ ಸೋಲ್ಮೇಟ್ಸು ಅಂದ್ರೆ ಎಷ್ಟೋ ಜನ್ಮಗಳಲ್ಲಿ ನಮ್ ಜೊತೆ ಪ್ರಯಾಣ ಮಾಡ್ತಾ ಇರ್ತಾರೆ ಅವರು. ನಮ್ಮ ಹಾಗೇನೆ ಹುಟ್ಟಿ ಕೆಲವೊಂದು ಪಾಪ ಕರ್ಮಗಳು ಪುಣ್ಯ ಕರ್ಮಗಳನ್ನ ಫೇಸ್ ಮಾಡ್ಕೊಂಡು ಕೆಲವು ಲೈಫಲ್ಲಿ ಅಕ್ಕ ತಮ್ಮ, ಅಕ್ಕ ತಂಗಿ, ತುಂಬಾ ಲೈಫ್ ಟೈಮ್ ಅಲ್ಲಿ ಗಂಡ ಹೆಂಡತಿ ಈ ತರ ಎಲ್ಲ ಬಂದಿರುವಂತಹ ಸೋಲ್ಮೇಟ್ಸು ಅವರು ಈ ಲೈಫ್ ಟೈಮ್ ಅಲ್ಲಿ ನಮಗ್ ಸಿಕ್ಕಿದಾಗ ಒಂಥರ ಡಿಫ್ರೆಂಟ್ ಅಟ್ರಾಕ್ಷನ್ ನಮ್ಗೆ ಅವ್ರ ಮೇಲೆ ಆಗತ್ತೆ. ಅದು ಕರ್ಮ. ಯಾರ್ ಫಾರ್ ಎಕ್ಸಾಂಪಲ್ ಪಾಸ್ಟ್ ಲೈಫ್ ಅಲ್ಲಿ ನಾನೇನೆ ಯಾರನ್ನು ಪ್ರೀತಿಸಿ ಮೋಸ ಮಾಡಿ ಬಂದಿರ್ತೀನಿ, ಈ ಲೈಫ್ ಟೈಮ್ ಅಲ್ಲಿ ಅವರು ಕೂಡ ನನಗೆ ಅದೇ ತರನೇ ಪ್ರೀತಿನ ಕೊಡ್ತೀನಿ ಅಂತ ಬರ್ತಾರೆ. ಆದ್ರೆ ನಿಜವಾಗ್ಲೂ ನೀವೊಂದ್ಸತಿ ಲಾಜಿಕ್ ಆಗಿ ಯೋಚನೆ ಮಾಡಿ, ಅಷ್ಟು ಪ್ರೀತಿನ ಕೊಡ್ತೀನಿ ಅಂತ ಬಂದವರು ಹಸ್ಬೆಂಡ್ ಆಗಿ ಬರ್ಬೇಕಲ್ವಾ ನಮ್ ಲೈಫಲ್ಲಿ? ಯಾಕೆ ಇನ್ನೊಂಥರ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ತರ ಬರ್ತಾರೆ ಅಂದ್ರೆ ಅದು ಕೇವಲ ಕರ್ಮ. ಇಲ್ಲಿ ಆಲ್ರೆಡಿ ನಮ್ದೇ ಏನೋ ಡಿಸ್ಟರ್ಬೆನ್ಸ್ ಅಲ್ಲಿ ಇರ್ತೀವಿ, ಇನ್ಯಾರೋ ಪ್ರೀತಿಯಿಂದ ಮಾತಾಡಿದಾಗ, ಇನ್ಯಾರೋ ನಮ್ಗೆ ಸಹಾನುಭೂತಿಯನ್ನ ತೋರಿಸಿದಾಗ, ಓ ಇವ್ರಿಗಿಂತ ಅವ್ರು ಇನ್ನೂ ಚೆನ್ನಾಗಿದ್ದಾರೆ ಅಂತ ಅಲ್ಲಿಗೆ ಅಟ್ರಾಕ್ಟ್ ಆಗ್ತೀವಿ. ಅಂದ್ರೆ ಆಲ್ರೆಡಿ ಬಾಣ್ಲಿಲಿ ಇರ್ತೀವಿ, ಬಾಣ್ಲಿಯಿಂದ ಬೆಂಕಿಗೆ ಬೀಳ್ತೀವಿ. ನಾವಿರೋದು ಬೆಂಕಿಲಿ ಅಂತ ಗೊತ್ತಾಗೋ ಅಷ್ಟರಲ್ಲಿ ಸುಮಾರು ಟೈಮ್ ತಗೊಂಡಿರತ್ತೆ. ಫಸ್ಟ್ ಥಿಂಗು ಯಾಕೆ ನಾವು ಹಾಗೆ ಮಾಡ್ಕೋತೀವಿ ಅನ್ನೋದಕ್ಕೆ ಕ್ರಮೇಣ ಕರ್ಮಗಳು ತುಂಬಾ main role. Ninety nine point nine percent ಇಲ್ಲಿ ಇರೋದು ಕರ್ಮ. ಇನ್ ಒನ್ ಪರ್ಸೆಂಟು ಎಕ್ಸ್ಪೀರಿಯನ್ಸಿಗೋಸ್ಕರ ಬರ್ತಾರೆ, ಎಂಜಾಯ್ಮೆಂಟಿಗೋಸ್ಕರ ಬರ್ತಾರೆ, ಅವ್ರದ್ದು ಬೇರೆ ಕ್ಯಾಟಗರಿ ಬರುತ್ತೆ. ಇಲ್ಲಿ ಫಸ್ಟ್ ಇದರಿಂದ ಹೇಗೆ ಹೊರಗಡೆ ಬರೋದು ಆ ಸ್ನೇಹಿತರೆ, ಫಸ್ಟ್ ಚೆಕ್ ಮಾಡ್ಕೊಳ್ಳಿ ನೀವು. ಇದರಿಂದ ಫಸ್ಟ್ ನೀವ್ ಹೊರಗಡೆ ಬರ್ಬೇಕು ಅನ್ಕೊಂಡಿದ್ದೀರಾ ಅಥವಾ ನೀವಿರೋದ್ರಲ್ಲೇ ಚೆನ್ನಾಗಿದೆ ಅನ್ಕೊಂಡಿದ್ದೀರಾ? ಯಾವಾಗ ಅನೈತಿಕ ಸಂಬಂಧ ಅಥವಾ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಶನ್ಶಿಪ್ಸ್ ಕರ್ಮ ಆಗಲ್ಲ, ಕರ್ಮ ಆಗುತ್ತಾ ಅಂದ್ರೆ ಇವಾಗ ಕರ್ಮ ಮಾಡಿರೋದಕ್ಕೆ ತಾನೇ ನಾವ್ ಈ ಲೈಫ್ ಟೈಮ್ ಅಲ್ಲಿ ಇದನ್ನ ಸಫರ್ ಆಗ್ತಾ ಇದೀವಿ. ಇದು ಕರ್ಮ ಆಗಲ್ವಾ ಅಂದ್ರೆ ಎರಡೂ ಫ್ಯಾಮಿಲೀಸ್ಗೂ ಗೊತ್ತಾಗದಿರಾ, ಕ್ರಮೇಣ ನಿಮ್ಮ ಕೊನೇ ಉಸಿರಿರೋರ್ಗು ಗೊತ್ತಾಗ್ದಿರಾ ಅವರು ನೋವು ತಿಂದಿಲ್ಲ ಅಂದ್ರೆ ನಿಮಗದು ಕರ್ಮ ಆಗಲ್ಲ. ಆದ್ರೆ ಒಂದ್ಸತಿ ಯೋಚನೆ ಮಾಡಿ, ನಿಜವಾಗ್ಲೂ ಆ ತರ ಇರಕ್ ಆಗತ್ತಾ? ಈಗ ನನ್ನನ್ನ ನನ್ನ ಫ್ಯಾಮಿಲಿಲಿ ಯಾರೋ ಒಬ್ರು ನಂಬಿದ್ದಾರೆ ಅಂದ್ರೆ ಅದು ಅವ್ರಿಗೆ ಗೊತ್ತಾಗದೆ ಇರಬಹುದು. ಆದ್ರೆ ಅವ್ರ ನಂಬಿಕೆಯಲ್ಲಿ ನಾವೇನಿರ್ತೀವಿ, ನನ್ ವೈಫು ತುಂಬಾ ಒಳ್ಳೆಯವಳು, ಆ ರೀತಿ ತಪ್ಪನ್ನ ಮಾಡಲ್ಲ ಅನ್ನೋದು ಅವ್ರ ಮೈಂಡಲ್ಲಿ ಇರುತ್ತೆ. ಅದು ಯೂನಿವರ್ಸಿಗೆ ಪಾಸ್ ಆಗತ್ತಲ್ವಾ? ಆದ್ರೆ ನಾನಿಲ್ಲಿ ತಪ್ಪು ಮಾಡ್ತಾ ಇದ್ರೆ ಕ್ರಮೇಣ ಅದ್ ನನಗೆ ಆಗಾಮಿಕ ಕರ್ಮ ಆಗಲ್ವಾ? ಸೊ ಹಾಗಾಗಿ ಆ ರೀತಿ ಒಂದು ರಿಲೇಶನ್ಶಿಪ್ನ ನಾವು ಮೇಂಟೈನ್ ಮಾಡಕ್ ಆಗಲ್ಲ. ಸಪೋಸ್ ಏನಾದ್ರೂ ಆ ರೀತಿ ಗೊತ್ತಾಗಿ ಅವ್ರು ಕಣ್ಣೀರ್ ಹಾಕಿದ್ದಾರೆ ಅಂದ್ರೆ ತುಂಬಾ ದೊಡ್ಡ ಕರ್ಮ ಆಗುತ್ತೆ ಅದು.
ಅದ್ರ ಬಗ್ಗೆ ತುಂಬಾ ಕೇರ್ಫುಲ್ ಆಗಿರಿ. ನಿಮಿಗೋಸ್ಕರ ಅಲ್ದಿದ್ರು, ನನಗೇನೋ ಕರ್ಮ ಬರುತ್ತೆ ಅಂತ ಅಲ್ಲದಿದ್ರು, ನಿಮ್ಮನ್ನ ನಂಬಿರೋರ್ಗೆ ಅದು ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ನಂಬಿಕೆ ದ್ರೋಹ ಆಗುತ್ತೆ, ಎಷ್ಟು ನೋವನ್ನ ತಿಂತಾ ಇರ್ತಾರೆ ಅನ್ನೋದನ್ನ ಒಂದ್ಸತಿ ಯೋಚನೆ ಮಾಡಿ. ಓಕೆ, ಈಗ ನೀವ್ ಹೇಳಿದ್ದೆಲ್ಲ ಓಕೆ ಮೇಡಮ್, ಇದರಿಂದ ನಾವು ಹೊರಗಡೆ ಬರ್ಬೇಕು, ಬಟ್ ನಂಗೆ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂದ್ರೆ ಈ ಈ ಕರ್ಮವನ್ನ ಕಾಮನ್ ಆಗಿ ಲೈಫ್ ಟೈಮಿಗೆ ಹಾಕೊಂಡ್ ಬಂದಿರ್ತೀವಿ. ಆ ಅಂದ್ರೆ ಓಲ್ ಲೈಫ್ ಟೈಮ್. ಯಾಕಂದ್ರೆ ಇದು ತುಂಬಾ ದೊಡ್ಡ ಕರ್ಮ. ಯಾಕಂದ್ರೆ ಇನ್ನೊಬ್ಬರನ್ನ ನಾವು ಮಾನಸಿಕವಾಗಿ ಶಾರೀರಿಕವಾಗಿ ನಂಬಿಸಿ ಮೋಸ ಮಾಡಿ ಹೋಗೋದನ್ನೋದು ಚಿಕ್ಕ ಕರ್ಮ ಅಲ್ಲ, ಇದು ತುಂಬಾ ದೊಡ್ಡ ಕರ್ಮ. ಸೊ ಫಸ್ಟ್ ಮಾಡ್ಬೇಕಾಗಿರೋದು ಏನು ಅಂದ್ರೆ, ಆ ಇದು ಎರಡೂ ಕೈ ಸೇರಿದ್ರೇನೆ ಚಪ್ಪಾಳೆ, ಎರಡೂ ಕಡೆಯಿಂದ ಬಿಡುಗಡೆ ಹೊಂದಿದ್ರೆ ಮಾತ್ರ ನೀವು ಇದರಿಂದ ಹೊರಗಡೆ ಬರಬಹುದು. ಫಸ್ಟ್ ಯೋಚನೆ ಮಾಡಿ, ನಾನು ಇದರಿಂದ ಹೊರಗಡೆ ಬರ್ಬೇಕು ಅನ್ಕೊಂಡಿದೀನ? ಎಸ್, ಹೌದು, ನಾನ್ ಖಂಡಿತವಾಗ್ಲೂ ಇದರಿಂದ ಹೊರಗಡೆ ಬರ್ಬೇಕು ಅನ್ಕೊಂಡಿದೀನಿ. ಯಾರಿಗೋಸ್ಕರನೂ ಅಲ್ಲ, ನನಗೋಸ್ಕರ ನಾ ಹೊರಗಡೆ ಬರ್ಬೇಕು ಅನ್ಕೊಂಡಿದೀನಿ. ಯಾಕೆ ಅಂದ್ರೆ ನಾನ್ ಮಾಡ್ತಾ ಇರೋದು ತಪ್ಪು, ಇದು ಅಧರ್ಮ, ನಾನ್ ಈ ಪ್ಲೇಸ್ ಅಲ್ಲಿ ಈ ಪಾತ್ ಅಲ್ಲಿ ಎಕ್ಸ್ಪೆಷಲಿ ನಾನು ಇರಕ್ ಇಷ್ಟಪಡಲ್ಲ ಅಂದಾಗ ಫಸ್ಟ್ ನಿಮ್ಮ ಮೈಂಡಿಗೆ ಬರೋದು ನೀವು ಕೊಟ್ಟಿರುವಂತಹ ಆಣೆಗಳು, ಭಾಷೆಗಳು, ಆಡಿರುವಂತಹ ಮಾತುಗಳು. ಆ ನಮಗೆ ಏನು ಮದ್ವೆ ಟೈಮಲ್ಲಿ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತನ ಅಂತ ಹೇಳ್ತಾರೋ ಅದಕ್ ನಾವ್ ಅಷ್ಟು ಪ್ರಾವಿನೆನ್ಸ್ ಕೊಟ್ಟಿರಲ್ಲ. ಇವರ ಮಾತುಗಳಿಗೆ ಅಷ್ಟು ಪ್ರಾವಿನೆನ್ಸ್ ನಾವು ಕೊಟ್ಟಿರ್ತೀವಿ, ಅಷ್ಟು ಆಣೆಗಳು ಮಾಡಿರ್ತೀವಿ, ಭಾಷೆ ಕೊಟ್ಟಿರ್ತೀವಿ, ಕೆಲವೊಂದು ದುಡ್ಡಿಗೆ ಸಂಬಂಧಪಟ್ಟಾಗೋ ಬೇರೆ ಬೇರೆ ಬಿಸ್ನೆಸ್ ರೀತಿಲೋ ವ್ಯವಹಾರಗಳನ್ನು ಮಾಡಿರ್ತೀವಿ. ಹೇಗೆ ಅಂದ್ರೆ ಒಂದು ಜೇಡರ ಬಲೆ ಹೇಗ್ ಕಟ್ಟುತ್ತೋ ಆ ರೀತಿ ಕಂಪ್ಲೀಟ್ ಆಗಿ ಸುರುಳಿ ಆಗಿ ಸುತ್ಕೊಂಡ್ಬಿಟ್ಟು ಮಧ್ಯದಲ್ಲಿ ನೀವು ನಿಂತಿರ್ತೀರಾ. ಇದರಿಂದ ಹೊರಗಡೆ ಬರಬಹುದಾ ಅಂದ್ರೆ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬರಬಹುದು. ಯಾವಾಗ ಅಂದ್ರೆ ಫಸ್ಟ್ ನಿಮಗ್ ನೀವು ಡಿಸೈಡ್ ಮಾಡ್ಕೋಬೇಕು, ನಾನು ಹೊರಗಡೆ ಬರ್ಬೇಕು ಅನ್ಕೊಂಡಿದೀನಿ. ಯಾಕೆ ಬರ್ಬೇಕು ಅನ್ಕೊಂಡಿದೀನಿ ಅಂದ್ರೆ ನಾನ್ ಮಾಡ್ತಾ ಇರೋದ್ ತಪ್ಪು ಅಂತ ನನಗೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗಿದೆ, ಇನ್ನ ಸಾಕು ಇದು, ಈ ರೀತಿ ತಪ್ಪುನ ನಾನು ಕಂಟಿನ್ಯೂ ಮಾಡಕ್ ಇಷ್ಟಪಡಲ್ಲ, ಅದಕ್ಕೆ ನಾ ಹೊರಗಡೆ ಬರ್ಬೇಕು ಅನ್ಕೊಂಡಿದೀನಿ. ಓಕೆ, ನೀವು ನಿಜವಾಗ್ಲೂ ಈ ರೀತಿ ಅನ್ಕೊಂಡಿದೀರಾ ಅಂದ್ರೆ ಭಕ್ತಿ ಮಾರ್ಗದಲ್ಲಿ ಇಲ್ದೇ ಇರೋರಾದ್ರೆ ಫಸ್ಟ್ ಭಗವಂತನನ್ನ ನಂಬಿ. ಹೌದು, ನಾನ್ ಭಗವಂತನನ್ನ ಕಂಪ್ಲೀಟ್ ಆಗಿ ನಂಬ್ತೀನಿ ಅಂದ್ರೆ ಅವನ ಬಗ್ಗೆ ಧ್ಯಾನವನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಧ್ಯಾನವನ್ನ ಅಂದ್ರೆ ಆಶ್ರಮದಲ್ಲಿ ಕೂತ್ಕೊಂಡು ಎಲ್ಲೋ ತಪಸ್ಸಿಗೆ ಹೋಗ್ಬೇಕು ಅಂತಲ್ಲ, ನೀವ್ ಏನು ನಾರ್ಮಲ್ ಲೈಫ್ ನ ಲೀಡ್ ಮಾಡ್ತಾ ಇದ್ದೀರೋ ಅದ್ರ ಜೊತೆಯಲ್ಲಿ ಒಂದು ಹಾಫ್ ಅನ್ ಅವರ್ ಅಷ್ಟು ಮೆಡಿಟೇಷನ್ ನ ಆಡ್ ಮಾಡ್ಕೊಳ್ಳಿ. ಫಸ್ಟ್ ಥಿಂಗು ನೀವು ಭಗವಂತನ ಹತ್ರ ಒಂದು ಫ್ರೆಂಡ್ ಹತ್ರ ಹೇಳ್ಕೊಳ್ಳೋ ಹಾಗೆ ಹೇಳ್ಕೋಬೇಕು, ನನ್ನ ಜೀವನದಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥ ಪರ್ಸನ್ ಇದ್ದಾರೆ, ಇವ್ರ ಜೊತೆಯಲ್ಲಿ ನನ್ನ ವ್ಯವಹಾರ ಇಲ್ಲಿವರೆಗೂ ಮುಂದುವರೆದಿದೆ, ಆದ್ರೆ ಭಗವಂತ ಇವತ್ತಿಗೆ ನಾನ್ ಲಾಸ್ಟ್ ಮಾಡ್ಬೇಕು ಅನ್ಕೊಂಡಿದೀನಿ ಅಂತ ಕಂಪ್ಲೀಟ್ ಆಗಿ ಅವರನ್ನ ಬ್ಲಾಕ್ ಮಾಡ್ಬಿಟ್ಟು ಅಲ್ಲಿಂದ ಹೊರಗಡೆ ಬಂದ್ಬಿಟ್ಟು ಈ ರೀತಿ ಎಡವಟ್ಟುಗಳೆಲ್ಲ ಅಲ್ಲ, ಫಾರ್ಟಿ ಒನ್ ಡೇಸ್ ನಿಷ್ಠೆಯಿಂದ ಇದಕ್ ಸಂಬಂಧಪಟ್ಟಿರೋ ಕರ್ಮ ನನಗ್ ತೋರ್ಸಿ ಅಂತ ಕೇಳ್ಕೊಳ್ಳಿ. ಯಾಕೆ ಅವ್ರು ನನ್ನ ಜೀವನದಲ್ಲಿದ್ದಾರೆ? ಕೋಟ್ಯಾಂತರ ಜನ ಇರೋವಾಗ ಯಾರೋ ಒಬ್ರು ನಮಗ್ ಅಟ್ರಾಕ್ಟ್ ಆಗ್ತಾರೆ. ಯಾಕೆ ಅಟ್ರಾಕ್ಟ್ ಆಗ್ತಾರೆ ಅವರು? ಕಾರ್ಯಕಾರಣ ಸಂಬಂಧ ಇಲ್ದಿರ ಒಂದು ಎಲೆ ಕೂಡ ಅಲ್ಲಾಡಲ್ಲ ಅಂದಾಗ ನಮ್ಮ ಜೀವನದಲ್ಲಿ ಕಂಪ್ಲೀಟ್ ಇಂಟರ್ಫಿಯರೆನ್ಸ್ ಮಾಡಿ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ ಅಂದ್ರೆ ಯಾಕೆ ಅವ್ರಿದ್ದಾರೆ?
ಸೊ ಫಸ್ಟ್ ಭಗವಂತನಿಗೆ ಸರೆಂಡರ್ ಆಗಿ ಧ್ಯಾನವನ್ನ ಸ್ಟಾರ್ಟ್ ಮಾಡಿ ಸಂಬಂಧಪಟ್ಟಿರುವಂತಹ ಕರ್ಮವನ್ನ ಕೇಳ್ಕೊಳ್ಳಿ. ಕ್ರಮೇಣ ಆ ನಲವತ್ತೊಂದು ದಿನದಲ್ಲಿ ನಿಜವಾಗ್ಲೂ ನೀವು ಹೊರಗಡೆ ಬರ್ಬೇಕು ಅಂದ್ರೆ ಬೆಣ್ಣೆಯಿಂದ ಕೂದಲು ಹೇಗೆ ಆಚೆ ಬರುತ್ತೋ ಯಾರಿಗೂ ಗೊತ್ತಾಗ್ದಿರಾ, ನೀವು ನೋವು ತಿಂದಿರಾ, ಆಪೋಸಿಟ್ ಪರ್ಸನ್ಗೂ ನೋವು ಕೊಡ್ದಿರಾ, ಆರಾಮಾಗಿ ಹೊರಗಡೆ ಬರ್ತೀರಾ. ಮೇಡಮ್ ಕಾನ್ಫಿಡೆಂಟ್ ಆಗಿ ಹೇಳ್ತೀರಾ ಅಂದ್ರೆ ನನ್ನ ಎಷ್ಟೋ ಜನ ಕ್ಲೈಂಟ್ಸು ಇದರಿಂದ ಹೊರಗಡೆ ಬಂದಿದ್ದಾರೆ. ನಾನು ಯಾವುದೇ ವಿಡಿಯೋ ಮಾಡಿದ್ರು ಕೂಡ ಫಸ್ಟ್ ಎಕ್ಸ್ಪೀರಿಯನ್ಸ್ ನಾನ್ ಮಾಡಿ ಕ್ರಮೇಣ ಇದನ್ನ ನನ್ನ ಕ್ಲೈಂಟ್ಸ್ ಮೇಲೆ ಅಪ್ಲೈ ಮಾಡಿ ಸಕ್ಸಸ್ ಆದ್ರೆ ಮಾತ್ರ ವಿಡಿಯೋ ಮಾಡ್ತೀನಿ. ಇಲ್ಲ ಅಂದ್ರೆ ವಿಡಿಯೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಬೇರೆ ಬೇರೆ ತರ ಆ ಯಾರೋ ಹೇಳಿದ್ದಿರಬಹುದು ನಿಜ ಅಂತೆ ಅನ್ಕೊಂಡು ನಾನು ಯಾವುದೇ ವಿಡಿಯೋಸ್ನ ಮಾಡಲ್ಲ. ನನ್ನ ಎಷ್ಟೋ ಜನ ಕ್ಲೈಂಟ್ಸು ಇದರಿಂದ ಹೊರಗಡೆ ಬಂದಿದ್ದಾರೆ, ಸಾಕ್ಷಿ ಸಮೇತವಾಗಿ ಪ್ರೂಫ್ ಇದೆ. ಅವ್ರು ಹೊರಗಡೆ ಬಂದು almost one year one and half year ಆಗ್ತಾ ಇದೆ. ಸೊ ನನಗೆ ಕಂಪ್ಲೀಟ್ ಆಗಿ ಹೋಪ್ ಇದೆ, ಇನ್ನು ಅವ್ರ ಆ ಪಾತಿಗೆ ಹೋಗಲ್ಲ, ಆ ಹಾದಿಗೆ ಹೋಗಲ್ಲ ಅಂದಾಗ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವಾಗ ನಿಮ್ಮ ಕರ್ಮಗಳು ಕ್ಲಿಯರ್ ಆಗುತ್ತೋ ನಿಮಗೆ ಹೊಸ ಹೊಸ ಮಾರ್ಗಗಳು ಸಿಗುತ್ತೆ. ಈಗ ನನ್ ವಿಡಿಯೋ ನೋಡ್ತಾ ಇದ್ದೀರಾ, ಏನೋ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇರೋದಕ್ಕೆ ನೋಡ್ತಾ ಇದ್ದೀರಲ್ವಾ? ನಿಮ್ಗೆ ಇಂಟ್ರೆಸ್ಟ್ ಇಲ್ದೇ ಇರೋ ಸಬ್ಜೆಕ್ಟ್ ಇದ್ರೆ ನೀವು ನೋಡ್ತೀರಾ? ಇದೇ ತರಾನೇ ಅಲ್ಲೇನೋ ಇಂಟ್ರೆಸ್ಟಿಂಗ್ ಇರೋದಕ್ಕೆ ತಾನೇ ನೀವು ಅವ್ರ ಜೊತೆಲಿದ್ದೀರಾ. ಆ ಇಂಟ್ರೆಸ್ಟೇ ಇಲ್ಲ ಅಂದಾಗ ಸೇಮ್ ಇಬ್ರಿಗೂ ಒಂದೇ ತರ ಆದಾಗ ಕೊನೆಗೆ ಒಂದು ಫ್ರೆಂಡ್ಶಿಪ್ ಆಗಿ ಇಬ್ರು ಕ್ರಮೇಣ ಬೇರೆ ಆಗ್ತೀರಾ. ಇದಂತೂ ಸತ್ಯ. ಮತ್ತೆ ಇದು ಪ್ರಪಂಚಕ್ಕೆ ಗೊತ್ತಾದ್ರೆ, ಸಮಾಜಕ್ಕೆ ಗೊತ್ತಾದ್ರೆ, ಅಂದ್ರೆ ಇಡೀ ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ಭೂಮಿ ಅನ್ನಂತಹ ಒಂದು ಚಿಕ್ಕ ಗ್ರಹ, ಆ ಗ್ರಹದಲ್ಲಿ ನೀವಿರುವಂತಹ ಒಂದು ಪ್ಲೇಸ್, ಆ ಪ್ಲೇಸ್ ಅಲ್ಲಿ ಒಂದು ಪುಟ್ಟ ಮನೇನೋ ಆಫೀಸೋ ಎಲ್ಲಿ ಕೇಳಿಸ್ಕೊತಾ ಇದೀರೋ ಈ ವಿಡಿಯೋನ, ಆ ಜಾಗ, ಆ ಜಾಗದಲ್ಲಿ ಒಂದು ಅಣುವಷ್ಟು ಇರೋ ನೀವು, ನಿಮಗ್ ರೆಸ್ಪೆಕ್ಟ್ ಅನ್ನೋದು ಅಷ್ಟೊಂದು ಇಂಪಾರ್ಟೆಂಟಾ? ಓಕೆ, ಹೌದು, ಎಲ್ಲಾರ್ಗು ಗೊತ್ತಾಯ್ತು, ಎಲ್ಲಾರು ನಮ್ಮನ್ನ ತೂಚಿ ಅಂದ್ರು. ರಾಜಾರೋಷವಾಗಿ ಹೇಳಿ, ನಾನು ತಪ್ಪು ಮಾಡಿದಾಗ ಭಯ ಪಡ್ತಾ ಇದ್ದೆ, ತಪ್ಪಿಂದ ಹೊರಗಡೆ ಬಂದಿದ್ದೀನಿ, ನಾನ್ ಯಾಕೆ ಭಯ ಪಡ್ಬೇಕು? ಒಂದು ಕ್ಯಾನ್ಸರ್ ನನಗಾಗಿತ್ತು, ಆ ಕ್ಯಾನ್ಸರ್ ಗಡ್ಡೆನ ತೆಗೆದು ನಾನು ಸೈಡಿಗೆ ಇಟ್ಟಿದ್ದೀನಿ, ಯಾಕೆ ನಾನು ಭಯ ಪಡ್ಬೇಕು? ಹೌದು, ನಾನು ತಪ್ಪು ಮಾಡಿದ್ದೆ, ಹೌದು, ಆದ್ರೆ ಈಗಿಲ್ವಲ್ಲ. ಇದನ್ನ ಯಾರೋ ಆ ಸೊಸೈಟಿಗೋ ಜನರಿಗೋ ಒಪ್ಸೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ನೀವು ಹೇಗಿದ್ರು ಜನ ನಿಮ್ಮನ್ನ ಪಾಯಿಂಟ್ ಔಟ್ ಮಾಡ್ತಾರೆ, ನೀವು ಚೆನ್ನಾಗಿದ್ರು ಪಾಯಿಂಟ್ ಔಟ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೂ ಪಾಯಿಂಟ್ ಔಟ್ ಮಾಡ್ತಾರೆ. ಹಾಗಾಗಿ ಯಾರಿಗೂ ನೀವು ನಿಮ್ಮನ್ನ ಒಪ್ಪಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಭಗವಂತನಿಗೆ ಸರೆಂಡರ್ ಆಗಿ ಸರೆಂಡರ್ ಆಗಿ ಇದರಿಂದ ಹೊರಗಡೆ ಬರ್ಬೇಕು ಅಂತ ದೃಢವಾದ ಸಂಕಲ್ಪವನ್ನ ತಗೊಳ್ಳಿ. ಸಂಕಲ್ಪವನ್ನ ತಗೊಂಡಿದ್ದಾದ್ಮೇಲೆ ಈಗ ನಾನೇನ್ ಹೇಳ್ತಾ ಇದ್ದೀನೋ ಖಂಡಿತವಾಗ್ಲೂ ಸ್ನೇಹಿತರೆ, ಇಷ್ಟು ಈಸಿಯಾಗಂತೂ ಇರಲ್ಲ. ಆದ್ರೆ ಆ ನೋವು, ಆ ದುಃಖ ಅದೆಲ್ಲ ನೀವು ಭಗವಂತನ ಪಾದಗಳಿಗೆ ಅರ್ಪಿಸ್ತಾ ಅರ್ಪಿಸ್ತಾ ಏನಾಗುತ್ತೆ ಅಂದ್ರೆ ಕ್ರಮೇಣ ಇದು ಈಸಿ ಆಗುತ್ತೆ. ಅಷ್ಟು ಈಸಿ ಸ್ಟೆಪ್ ಅಲ್ಲ, ಆದ್ರೆ ಅಸಾಧ್ಯವಂತೂ ಅಲ್ಲ. ನೀವು ಇಡೀ ಜೀವಮಾನ ಎಲ್ಲ ಇದ್ರಲ್ಲೇ ಇದ್ದು ನಾನ್ ಮಾಡ್ತಾ ಇರೋದ್ ತಪ್ಪು ಅಂತ ಗೊತ್ತು, ಸ್ಟಿಲ್ ನಾನ್ ಮಾಡ್ತಾ ಇದ್ದೀನಿ, ನಾನ್ ಮಾಡ್ತಾ ಇರೋದ್ ತಪ್ಪು ಅಂತ ಗೊತ್ತು, ನನಗ್ ಬೇರೆ ವಿಧಿ ಇಲ್ಲ, ಈ ರೀತಿ ಅನ್ಕೊಂಡ್ ಅನ್ಕೊಂಡು ಆ ನರಕನ ಅನುಭವಿಸೋ ಬದಲು ನೀವ್ ಹೊರಗಡೆ ಬರ್ಲೇಬೇಕು ಅಂದ್ರೆ ದಯವಿಟ್ಟು ಇದು ಈ ಟಿಪ್ಸ್ ಅಂತ ಅನ್ಕೊಳ್ಳಿ, ಇದನ್ನ ಫಾಲೋ ಮಾಡಿ.
ಭಗವಂತನ ಮುಂದೆ ಕೂತ್ಕೊಂಡು ಇವತ್ತಿಗೆ ಲಾಸ್ಟ್ ಆಯ್ತು, ಇನ್ನು ಮೇಲೆ ನಾನು ಇದಕ್ಕಿಂತ ನೆಕ್ಸ್ಟ್ ಸ್ಟೆಪ್ ಇಡಲ್ಲ, ನಾನು ಯಾವ ಮಾರ್ಗದಲ್ಲಿ ಹೋಗ್ಬೇಕೋ ನನಗ್ ದಾರಿ ತೋರಿಸಿ ಅಂತ ಕೇಳ್ಕೊಳ್ಳಿ. ಬಟ್ ಇದು ಕಂಪಲ್ಸರಿ ಮೆಡಿಟೇಷನ್ ನೀವು ಆಡ್ ಮಾಡ್ಕೊಳ್ಳೇಬೇಕು. ವಿತೌಟ್ ಮೆಡಿಟೇಷನ್ ಇದು ಸಾಧ್ಯ ಅಂತೂ ಇಲ್ಲವೇ ಇಲ್ಲ. ಈ ಫಾರ್ಟಿ ಒನ್ ಡೇಸ್ ಅಲ್ಲಿ ಎಷ್ಟೋ ಚೇಂಜಸ್ ಆಗುತ್ತೆ. ಕ್ರಮೇಣ ಯಾವ್ಯಾವ ಕರ್ಮಗಳಿರುತ್ತೋ ಆ ಕರ್ಮಗಳೆಲ್ಲ ಕ್ಲಿಯರ್ ಆದ್ಮೇಲೆ ಒಂದು ಒಳ್ಳೆ ಫ್ರೆಂಡ್ಸ್ ಆಗಿ ಉಳ್ಕೊಳ್ತೀರಾ. ಇದರಿಂದ ಕುಟುಂಬಗಳು ಸೇಫ್ ಆಗತ್ತೆ, ಧರ್ಮವನ್ನು ಉಳಿಸ್ದಂಗಾಗತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟು, ನೀವು ಯಾವ ಒಂದು ಮಾನಸಿಕವಾಗಿ ಫಿಸಿಕಲ್ ಆಗಿ ಸಫರ್ ಆಗ್ತಾ ಇದ್ದೀರೋ ಅದರಿಂದ ಹೊರಗಡೆ ಬರ್ತೀರಾ. ಸ್ನೇಹಿತರೆ, ಮತ್ತೊಂದು ಸಂಚಿಕೆಯಲ್ಲಿ ಸಿಗೋಣ. ನಿಮ್ಮ ಅಮೃತ. Thank you.